ಇದು ಮಾರ್ನಿಂಗ್ ವ್ಯೂ. ನೈಟಲ್ಲಿ ಏನು ಕಾಣಿಸ್ತಿರ್ಲಿಲ್ಲ, ಮಾರ್ನಿಂಗ್ ಸಕ್ಕತ್ತಾಗಿ ಕಾಣಿಸ್ತಿದೆ. ಇದೇನು ಸಿಟಿ ಇದೆ ತೈಫ್ ಅಂತ, ಇದು ಫುಲ್ಲು ಕೋಲ್ಡ್ ಇರೋದಕ್ಕೆ ಫುಲ್ ಫೇಮಸ್ಸು. ಹಾಗಾಗಿ ಸೌದಿ ಅರೇಬಿಯಾದ ಸುತ್ತಮುತ್ತ ಸಿಟಿಗಳಿಂದ ಇಲ್ಲಿಗೆ ಫ್ಯಾಮಿಲಿ ಸಮೇತ ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಎರಡು ಮೂರು ದಿವಸ ಇಲ್ಲೇ ಸ್ಟೇ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾರೆ. ಯಾಕೆಂದರೆ ಈ ತೈಫ್ ಅಂದರೆ ಕೋಲ್ಡ್ ಅಲ್ವಾ, ಬೇರೆ ಎಲ್ಲ ಫುಲ್ಲು ಬಿಸಿಯಾಗಿರುತ್ತೆ, ಹೀಟ್ ಪ್ರದೇಶ. ಇದು ಮಾತ್ರ ಕೋಲ್ಡು. ಹಾಗಾಗಿ ತುಂಬ ಇಲ್ಲಿ ಟೂರಿಸ್ಟ್ ಮಾತ್ರ ಸಖತ್ತು ಬಿಸ್ನೆಸ್ ನಡೆಯುತ್ತೆ. ಟೂರಿಸ್ಟು ತೋರಿಸ್ತೀನಿ ಮುಂದೆ ಎಲ್ಲ ಯಾವ ಥರ ಇರುತ್ತೇನೋ ಅಂತ.
ನಾವೇ ಹೇಳ್ತಿದ್ವಿ ಮಾರ್ರೆ, ತೆಗಿಯುವ ತೆಗಿಯುವ ಅಂತ.
ಯಾವ್ದಿಗೆ
ನಿಂದು ತೆಗಿಯುವಾಗ ತೆಗಿಯುವ.
ಆಯ್ತು, ನಂದೆಲ್ಲ ಫಸ್ಟ್ ಸ್ಟಾರ್ಟಿಂಗೇ ಆಯ್ತು. ಹಾಂ, ಎಲ್ಲ ಪ್ಯಾಕಿಂಗ್. ಹಾಂ, ಏನು ಒಂದೇ ಇದ್ವಿ ರೂಮು ಎಲ್ಲ ಖಾಲಿ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಎರಡು ಕಾರ್ಗಳಿಂದ ಬಂದಿದ್ವಿ, ಎಂಟು ಜನ.
ಡಿಕ್ಕಿ ಓಪನ್ ಮಾಡ್ತೀನಿ.
ಹಾಂ, ಏನು ಬಿಟ್ಟಿಲ್ಲಲ್ಲ ಎಲ್ಲ? ಇನ್ನೊಂದ್ಸಲ ಚೆಕ್ ಮಾಡ್ಕೊಟ್ರು.
ಹಾ, ಇಲ್ಲ ಇಲ್ಲ
ಹ್ಞೂ,
ಅಲ್ಲ.
ರೈಟ್.
ಇಲ್ಲ, ಇಲ್ಲಿ ನಿಂತ್ಕೊಳ್ಳಿ.
ಟಿಫನ್ ರೂಮಲ್ಲಿ ಮಾಡ್ಕೊಂಡಿದ್ವಿ. ಮತ್ತು ಮಧ್ಯಾಹ್ನ ಆಯಿತು. ಮತ್ತು ಊಟಕ್ಕೆ ಅಂತ ಇಲ್ಲೇ ಒಂದು ಅಫ್ಘಾನಿಸ್ತಾನ್ ಹೋಟ್ಲಿಗೆ ಬಂದ್ವಿ. ಇಲ್ಲೇನು ಸ್ಪೆಷಲ್ ಅಂದರೆ ಇಲ್ಲಿ ತಟ್ಟೆಗಳಲ್ಲಿ ಫುಡ್ ಕೊಡೋಲ್ಲ. ಇದು ಸೌದಿಯಲ್ಲಿ ನಾರ್ಮಲ್ಲು. ಇದು ಏನಂದರೆ ಸುಮಾರು ಒಂದು ಹತ್ತು ಜನ ಕೂತ್ಕೊಂಡಿದ್ರು ನೋಡಿ, ಇದೇ ಥರ ಒಂದು ಪ್ಲೇಟಲ್ಲಿ ತಂದು ಕೊಡ್ತಾರೆ. ಅದು ಪ್ಲಾಸ್ಟಿಕ್ ಪೇಪರ್ ಕೊಡ್ತಾರೆ, ಅದು ಕೆಳಗಡೆ ಹಾಕ್ಕೊಂಡು ಅಲ್ಲೇ ಶೇರಿಂಗಲ್ಲಿ ತಿನ್ನೋದು. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ತಿನ್ನೋದು ಹೀಗೇನೆ ಫುಡ್ನ.
ಗ್ಲಾಸ್ ಕಾಲ್ ಮಾಡಿದ್ದೀನಿ.
ಇವಾಗ ಈ ಪ್ಲೇಸ್ ನಾವು ಹೋಗ್ತಾ ಇದ್ದೀವಿ. ಸುತ್ತಾಕೊಂಡು ಹಿಂಗೆ ಫುಲ್ ಟ್ರಾಫಿಕ್ ಇದೆ.
ಓ, ಇವನ್ ಯಾರು ಗುರು? ಚೋಟಾ ಶಕೀಲು ಇಷ್ಟೇ ಇರ್ತವನೆ, ಯಾವ ರೇಂಜಲ್ಲಿ ಓಡಿಸ್ತವನೆ ನೋಡಿ, ಇಷ್ಟೇ ಇರ್ತವನೆ, ಹೆಂಗ್ ಓಡಿಸ್ತವನ ಅವನು
ನೋಡಿ, ಸ್ವರ್ಗ ಸ್ಟಾರ್ಟ್ ಆಯಿತು. ಫಾಗ್ ನೋಡಿ, ಮುಂದೆನೇ ಬರ್ತಿರುತ್ತೆ. ಈ ಸಿಟಿ ಬೆಟ್ಟದ ಮೇಲಿರೋದು. ಸ್ವರ್ಗನೇ ಕಣ್ಣು ಮುಂದೆ ಬಂದು ಹೋಗ್ತೈತೆ ಗುರು, ತಡಿಯೋಕ್ಕಾಗ್ತಿಲ್ಲ. ಆ ರೇಂಜ್ ಖುಷಿ ಆಗ್ತೈತೆ ಮನ್ಸಿಗೆ, ಅಷ್ಟು ಉಲ್ಲಾಸ ನೋಡ್ತಾಯಿದ್ರೆ ಅಷ್ಟು ಈ ವೆದರ್ನ. ಅಷ್ಟೇ ಕೋಲ್ಡ್ ಇದೆ, ಮೊಬೈಲ್ ಕೈಯಲ್ಲಿ ಹಿಡಿಯೋದಕ್ಕಾಗ್ತಿಲ್ಲ, ಅಷ್ಟು ಕೋಲ್ಡ್ ಇದೆ. ಆದರೂ ಒಂದು ಕಡೆ ಖುಷಿ, ಒಂದು ಕಡೆ ಯಪ್ಪ ಯಾಕಾದರೂ ಬಂದ್ವಪ್ಪ ಇಷ್ಟು ಕೋಲ್ಡ್ಗೆ ಅಂತ ಅನಿಸ್ತಿದೆ. ಸಕ್ಕತ್ತಿದೆ ವೆದರ್ ಮಾತ್ರ. ಯಪ್ಪ, ಲೈಫಲ್ಲಿ ನಾನು ಈ ಟೈ ಈ ಥರ ನೋಡಿದ್ದು ಫಾಗಲ್ಲಿ ಸೆಂಟ್ರಲ್ಲಿ ನಿಂತ್ಕೊಂಡಿರೋದು ಇದೇ ಫಸ್ಟ್ ಟೈಮು. ದೇವರಾಣೆ, ಸೌದಿ ಅರೇಬಿಯಾದಲ್ಲಿ ಈ ಥರ ಇದೆ ಅಂದರೆ ಯಾರೂ ನಂಬಲ್ಲ ಅಲ್ವಾ? ನೋಡಿ, ಫ್ಯಾಮಿಲಿ ಸಮೇತ ಬಂದು ಈ ಥರ ಕುತ್ಕೊಂಡ್ಬಿಡ್ತಾರೆ, ಯಾರೂ ತೊಂದರೆ ಕೊಡಲ್ಲ, ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಸಂಜೆ ಗಂಟ ಇದ್ಬಿಟ್ಟು ಹೋಗ್ತಾರೆ. ಸೌದಿಗಳೆಲ್ಲ ತುಂಬಾ ಟೂರಿಸ್ಟ್ ಬರ್ತಾರೆ ಇಲ್ಲಿ.
ಅಷ್ಟು ಬೆಟ್ಟ ತುದಿಯಲ್ಲಿ ಕಾಫಿ ಶಾಪ್ ಮಾಡ್ಬಿಟ್ಟವನೆ, ಒಳ್ಳೆ ಬಿಸ್ನೆಸ್ ಗುರು.
ಈ ವೆದರಲ್ಲಿ ಈ ಶಾಪಲ್ಲಿ ಚಹಾ ಕುಡ್ಕೊಂಡು ಕೂತಿದ್ವಿ, ಅದ್ರ ಫೀಲೇ ನೆಕ್ಸ್ಟ್ ಲೆವೆಲ್ ನಮಗೆ ಅವಾಗ.
ಏನ್ ಟ್ರಾಫಿಕ್ಕು ಯಪ್ಪ ದೇವ್ರೆ.
ಸೊ ನನಗೆ ಬಂದ್ರೆ ನಾನು ಮುಂದೆ ಹೋಗಿ ಕಂಟಿನ್ಯೂಸ್ ಆಗಿ
ಯಾರಮ್ಮ ತಾಯಿ ಎಲ್ಲೋ ಮಾಡ್ತಾರೆ.
ನಿಮ್ಗೆ ಗೊತ್ತಿಲ್ವಾ ಎಲ್ಲಿಂದ ಬಂದಿದೆ?
ಯಾತನ ಮರ.
ಹೌದು, ನಾವು.
ವೆದರ್ನ ಫೀಲ್ ಮಾಡ್ತಾ ಹಾಗೆ ಟೈಮ್ ಆಗೋದೇ ಗೊತ್ತಾಗಲಿಲ್ಲ. ಮತ್ತು ತೈಫ್ ಇಂದ ಮತ್ತು Jeddah ಕಡೆ ಹೊರಟ್ವಿ.
ಮತ್ತೆ ಎಲ್ಲ ಅಲ್ ಸಫಾ ಅಂದ್ಬಿಟ್ಟು ತೈಫಿಂದ ಸ್ವಲ್ಪ ಮುಂದೆ ಹೋಗಿದ್ದು, ಅದು ಫುಲ್ ಕೋಲ್ಡ್ ಸಿಟಿ. ಈ ವೆದರ್ ಮಾತ್ರ ಸಖತ್ತಿತ್ತು, ಕೋಲ್ಡ್ ಮಾತ್ರ ಒಳ್ಳೆ ಎಂಜಾಯ್ ಮಾಡಿದ್ವಿ. ಮತ್ತೆ ರಿಟರ್ನ್ ಹೋಗೋ ಟೈಮಲ್ಲಿ ತೈಫ್ ಮುಗಿಸ್ಕೊಂಡು ಈ ಘಾಟ್ ಸೆಕ್ಷನ್ ಮುಗಿಸ್ಕೊಂಡು, ಲಾಸ್ಟ್ ಟೈಮ್ ನನ್ನ ವೈಫ್ ಕರ್ಕೊಂಡ್ ಬಂದಿದ್ನಲ್ಲ, ಆ ವಿಡಿಯೋ ಒಂದಿದೆ, ಬೇಕಾದ್ರೆ ನೋಡಿ. ಮುಗಿಸ್ಕೊಂಡು ಮತ್ತೆ ಚಾ ಇತ್ತು, ಚಾ ಕುಡಿಯೋಣ ಅಂತ ನೀವು ಗಾಡಿ ನಿಲ್ಸಿದ್ದೀವಿ. ನೋಡಿ ಇಲ್ಲಿ ಈ ಥರ ಫುಟ್ಪಾತ್ ಮೇಲೆ ಈ ಥರ ಚಾ ಇರುತ್ತೆ.
ಓಪನ್ ಅಲ್ಲ ಅಲ್ಲಿರೋದು ಕಾಣ್ತೈತಲ್ಲ.
ನನಗೆಂತ ಗೊತ್ತು, ನೀನು ಇಷ್ಟು ಬೇಗ ಬಂದಿರಿ ಇಲ್ಲಿ. ಏ ಹೋಗುವ, ರೋಲರ್ ಕೋಸ್ಟರ್ ಹೋಗುವ.
ಎಷ್ಟು ಬೇಗ ಬಂದು ನೀವು?
ನಿನ್ನ ತರ ಗುಡ್ಡ ತೋರಿಸ್ತಾನೆ. ನಿಂಗೆ ತಮ್ಮ ಗುಡ್ಡ ತೋರಿಸ್ತಿದ್ದಾನೆ.
ಇಷ್ಟು ದಿವಸ ನೀವು ಅನ್ಕೊಂಡಿದ್ದೇನೋ ಅಂದ್ರೆ Saudi Arabia ಒಂದು ಮಳೆಗಾಡು, ಮಳೆಗಾಡು ಬಿಟ್ರೆ ಮತ್ತೆ ಏನಿಲ್ಲ ಅಂತ ಅನ್ಕೊಂಡಿದ್ದೀರಾ. ಈ ವಿಡಿಯೋ ನೋಡ್ದಾದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ ಸೌದಿ ಅರೇಬಿಯಾಕ್ಕೆ ಎರಡು ಮುಖ ಇದೆ ಅಂತ. ಒಂದು ಮುಖ ಬಿಸಿ ಮುಖ, ಇನ್ನೊಂದು ಕೋಲ್ಡ್ ಮುಖ, ಗೊತ್ತಾಯ್ತಲ್ಲ. ಇನ್ನು ಸಖತ್ತಾಗಿದೆ ಪ್ಲೇಸ್ಗಳು, ಇನ್ನ ಟೈಮ್ ಇದೆ, ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಹ್ಮ್ ಇದೇ ನಮ್ಮ ಗ್ಯಾಂಗ್, ಸೌದಿ ಗ್ಯಾಂಗ್.
ಸೇಮ್ ದುಬೈ ಮಾಡ್ದೇನು ಅಜ್ಜ ಬರುದ ಇದ್ದಾನಲ್ಲ, ಅಯ್ಯೋ ಇಲ್ಲಿಂದ ನೋಡ್ಕೊಂಬ.